ಬುಡು ಬುಡು ಅಂತ ಐತಿ, ಬುಡು ಮೇಲಾಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ತಾರಲ್ಲ ಬುರ್ರ ಬುಷ್. ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚ್ಚಕಬಲ್ಲೆ, ಸಣ್ಣ ರವ ತಂದು ಉಪ್ಪಿಟ ಮಾಡಬಲ್ಲೆ. ದೇವ್ರಾಣಿ ಮಾಡಿ ಹೇಳ್ತೀನಿ ಅಣ್ಣ, ನಾ ಸ್ವಾಮಿ ಅಲ್ಲ. ಅವನವನು ಎಲ್ಲಾರು ಸಾಲ ಮಾಡ್ತಾರಂತೇಳಿ ನಾನು ಸಾಲ ಮಾಡೀನ್ರಿ. ಸಾಲಗಾರಿ ಇರು ಊರ್ ಬಿಟ್ಟು ಬ್ಯಾರೆ ಊರಾಗ ಸಹಿತ ಫೋಟೋ ಹಿಡ್ಕೊಂಡು ಹುಡುಕ್ಯಾಡಕತ್ತಾರ್ರಿ. ಅವನವನು ಸಾಲಗಾರ ಸಲುವಾಗಿ ಸಾಯ್ಬೇಕು ತಂದು ಹೊಳಿ ದಂಡ್ಯಾಗ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಉತ್ತರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರಾ ಮುಳುಗಿದ್ರಿ. ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದು ಬಿಟ್ಟೆ. 3 ದಿವಸ ಆತ್ರಿ ಊರಾಗ ಅಡ್ಡಾಡಕತ್ತ. ಒಬ್ಬ ನನ್ನ ಮಗರೇ ಸಾಲ ಕೊಟ್ಟವ ಕೂನ ಹಿಡಿಬೇಕು. ಏಹೇ, ಬರ್ತಾರ ಅಪರ ಅಂತಾರ, 101 ಇಡ್ತಾರ ಹೊಕ್ಕಾರ. ಬರ್ತಾರ ಅಪ್ಪಗಳು ಅಂತಾರ, 201 ಇಡ್ತಾರ.